ಎಲ್ರಿಗೂ ಆ, ಇಲ್ಲಿ ಬಂದಿರುವಂಥ ಮಾಧ್ಯಮ ಮಿತ್ರರು, ಡಿಜಿಟಲ್ ಹಾಗೂ ಪತ್ರಿಕೆ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಯಾವುದೇ ಒಂದು ಸಿನಿಮಾ ಆಗಿರ್ಬೋದು, ಕಾರ್ಯಕ್ರಮಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ನೀವು ಆ, ಬೆನ್ನೆಲುಬಾಗಿ ನಿಂತು ಇಲ್ಲಿವರೆಗೂ ಬಂದಿದ್ದಕ್ಕೆ ಇವತ್ತು ಈಗಲ್ ಮೀಡಿಯಾ ಆಗ್ಬೋದು, ನನ್ನ ಸಂಸ್ಥೆಗಳು ಇಲ್ಲಿವರೆಗೂ ಬೆಳೆದಿದೆ. ಅದಕ್ಕೆ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ನಮ್ಮ ಬಿ ಆರ್ ವೆಂಕಟೇಶ್ ಸರ್ಗೂ ಧನ್ಯವಾದ. ಯಾಕಂದರೆ ಅವರು ಇಲ್ಲಿವರೆಗೂ ನಮ್ಮ ಜೊತೆ ಎಲ್ಲ ಇಲ್ಲಿವರೆಗೂ ನಮ್ಮ ಜರ್ನಿಯಲ್ಲಿ ಎಲ್ಲ ಜೊತೆಗಿದ್ದು ಇದು ಮಾಡ್ಕೊಂಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಇದಾದ್ಮೇಲೆ ಇವತ್ತು ನಮ್ಮ ಆ, ಚೇತನ್ ಗೌಡ್ರು ಬಂದಿದ್ದಾರೆ, ನಿರ್ಮಾಪಕರು ಮುನೇಗೌಡರು ಮತ್ತು ನಮ್ಮ ರಾಜೇಶ್ ಸರು, ನಮ್ಮ ಜಿ ಟಿ ಮಾ ಸುರೇಶ್ ಅಣ್ಣ ಎಲ್ಲರೂ ಬಂದು ಇಲ್ಲಿ ಕೂತು ನಮ್ಮ ಸಿನಿಮಾಗೆ ಒಂದು ಸಪೋರ್ಟ್ ಕೂಡ ಕೈ ಜೋಡಿಸಿದ್ದಾರೆ.
யாருக்கு சொன்ன? ஹலோ ஹலோ, இப்போ யாருக்கு சொன்ன?
ನಿಮಗೂ thanks ಎಲ್ಲರಿಗೂ.
யாருக்கு சொன்ன?
ಮೇಯ್ನಾಗಿ Sutradhari ಈ ಟಾಪಿಕ್ ಬರೋಣ. Sutradhari ನಾನು ಆ್ಯಕ್ಚುಲಿ ಹೋದ ವರ್ಷ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದೆ.
ஆ
ಬಟ್ ಸಿಕ್ಕಾಪಟ್ಟೆ ಸಿನಿಮಾಗಳು ನಿಮಗೆಲ್ಲ ಗೊತ್ತು, ವಾರ ಐದು, ಆರು, ಎಂಟು, ಹತ್ತು ಸಿನಿಮಾಗಳು ಬರ್ತಿದೆ ಕನ್ನಡದಲ್ಲಿ. ನಾನೊಬ್ಬ ಆ, ಬರೀ ನಿರ್ದೇಶಕ ನಿರ್ಮಾಪಕ ಅಲ್ಲ, ಆ್ಯಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿದ್ದವನು ಇನ್ನೂರು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ. ಗಾಂಧಿನಗರದಲ್ಲಿ ಆಫೀಸ್ ಇದೆ, ಇವಾಗಲೂ ಇದೆ. ಆ ಒಂದು ಆ, ಸಿನಿಮಾಗಳ ವಾರ ವಾರ ಬರ್ತಾ ಇರುವಂಥ ರಶ್ ಆಗ್ಬೋದು, ತುಂಬ ಸಿನಿಮಾಗಳು ಬರೋವಾಗ ನಾವು ಬಂದು ಎಲ್ಲರ ಜೊತೆ ರಶ್ ಮಾಡ್ಕೊಂಡು ಬರೋದು ಬೇಡ, ಒಂದು ಒಳ್ಳೆ ಡೇಟ್ ಹುಡ್ಕೋಣ ಅಂತ ಕಾಯ್ತಿದ್ವಿ. ಅದಕ್ಕೆ ನಮ್ಗೆ ಈಗ ಜಸ್ಟ್ ಎಲ್ಲ ರೆಡಿ ಮಾಡಿಕೊಂಡು ಒಳ್ಳೆ ದಿನ ಯಾವ್ದು ಮಾಡಬೇಕು ಅಂದಾಗ ಈಗ ತಿರ್ಗಾ ಏಪ್ರಿಲಲ್ಲೂ ಸಿನಿಮಾಗಳಿದೆ, ಮಾರ್ಚ್ ಎಂಡಲ್ಲೂ ಸಿನಿಮಾಗಳು ಜಾಸ್ತಿ ಇದೆ. ಅದಕ್ಕೆ ಒಂದು ಒಂದು ಮೇಲ್ ಇದೆಯಾ ಅಂತ ಗೊತ್ತಿಲ್ಲ, ಮೇ ಒಂಬತ್ತಕ್ಕೆ ನಾವು ಅನೌನ್ಸ್ ಮಾಡಿದ್ದೀವಿ. ಅಟ್ಲೀಸ್ಟ್ ಬೇರೆಯವ್ರು ಮಾಡಕ್ ಮುಂಚೆ ನಾವು ಮಾಡಿದ್ದೀವಿ. ಈಗ ರಶ್ ಆಗೋದು ಬೇಡ, ಯಾಕೆ ಗೊತ್ತಾ, ಎಲ್ಲ ಸಿನಿಮಾ ಗೆಲ್ಲಬೇಕು ನಮ್ಮ ಉದ್ದೇಶ ಅಷ್ಟೇ. ಇಂಡಸ್ಟ್ರಿ ಚೆನ್ನಾಗಿರ್ಬೇಕು, ಸಿನಿಮಾಗಳು ಗೆಲ್ಲಬೇಕು ಅನ್ನೋದೊಂದು ಉದ್ದೇಶ. ಅದಕ್ಕೆ ನಾನು ಮೇ ಒಂಬತ್ತಕ್ಕೆ ರಿಲೀಸಿಂಗ್ ಡೇಟ್ ಅನೌನ್ಸ್ ಮಾಡಿದ್ದೀನಿ. ಇವತ್ತು ಹದಿನೆಂಟು, ಇದು ಒಂಬತ್ತು, ಅದು ಒಂಬತ್ತು, ಎಲ್ಲ ಒಂಬತ್ತರ ಮೇಲೆ ನಮ್ಮ ಸಿನಿಮಾ ಸ್ಟಾರ್ಟ್ ಆಗಿದ್ದು ಹಂಗೇನೆ ಪ್ರತಿಯೊಂದು. ಅದು ಮಂಗಳವಾರನೇ ಸ್ಟಾರ್ಟ್ ಆಯಿತು, ಇವತ್ತು ಸೇಮ್ ಅದೇ ಮಂಗಳವಾರನೇ ಪ್ರೆಸ್ ಮೀಟು ಆಗ್ತಿದೆ. ಆದರೆ ಅದೇ ಅದು ಅಚಾನಕ್ಕಾಗಿ ಎಲ್ಲ ಕೂಡ ಬರ್ತಾ ಇರುತ್ತೆ ನಮ್ಮ ಇದರಲ್ಲಿ. ಇದ್ರದ್ದು ರಿಲೀಸಿಂಗ್ ಇದಾದರೆ ನೆಕ್ಸ್ಟ್ ಪಾರ್ಟು ನಮ್ಮದು ಸಿನಿಮಾ ಆ್ಯಕ್ಟಿಂಗ್ ವೈಸ್ ಆಗ್ಬೋದು, ಪ್ರತಿಯೊಂದು ನಿಮಗೆಲ್ಲ ಸಿಕ್ಕಾಪಟ್ಟೆ ಪ್ರೆಸ್ ಮೀಟ್ಗಳಲ್ಲಿ ಎರಡು ಮೂರು ಪ್ರೆಸ್ ಮೀಟಲ್ಲಿ ಆಲ್ರೆಡಿ ಹೇಳಿದ್ದೀನಿ. ಚಂದನ್ ಶೆಟ್ಟಿ ಅವ್ರನ್ನ ಇಲ್ಲಿವರೆಗೂ ನೀವು ನೋಡಿರೋದು ಬೇರೆ, ಈ ಸಿನಿಮಾ ಅದರಲ್ಲೇ ಬೇರೆ. ಯಾಕಂದರೆ ಅವ್ರು ಇಲ್ಲಿವರೆಗೂ ಒಂದು ಸಾಂಗ್ಸಲ್ಲಿ ಆಗ್ಬೋದು, ಆಲ್ಬಮ್ ಸಾಂಗ್ಸ್ ಆಗ್ಬೋದು, ಇಲ್ಲ ಬೇರೆ ಸಿನಿಮಾಗಳಲ್ಲಿ ಒಂದೊಂದು ಪಾತ್ರನ ಮಾಡಿದ್ದಾರೆ. ಬಟ್ ಫುಲ್ ಫ್ಲೆಡ್ಜ್ ಸಿನಿಮಾ ಅವ್ರದ್ದು ರಿಲೀಸ್ ಆಗ್ತಾರೆ ಫಸ್ಟ್ ಸಿನಿಮಾ ಇದು Sutradhari. ಬಟ್ ಈ ಇಡೀ ಸಿನಿಮಾದಲ್ಲಿ ಅವ್ರನ್ನ ನೋಡಿದಾಗ ಅವರು ಇವಾಗ ಇರೋದಕ್ಕೂ ಈ ಸಿನಿಮಾಗೂ ಎಷ್ಟು ಅಜಗಜಾಂತರ ವ್ಯತ್ಯಾಸ ಇರುತ್ತೆ ಅಂದರೆ ತುಂಬಾನೇ ವ್ಯತ್ಯಾಸ ಇರುತ್ತೆ. ಮತ್ತು ಅವರು ಕ್ಯಾರೆಕ್ಟರ್ ವೈಸ್ ಅಷ್ಟೇ, ಆ್ಯಕ್ಟಿಂಗ್ ವೈಸ್ ಬಂದಾಗ ಆ, ನನಗೆ ಸ್ಟಾರ್ಟಿಂಗಲ್ಲಿ ಆ ಕಾನ್ಫಿಡೆನ್ಸ್ ಇತ್ತು. ಅವ್ರು ಕೇಳ್ತಿದ್ರು, ಬ್ರೋ ಆಗತ್ತಾ ಇಲ್ವಾ ಬ್ರೋ, ಇದು ತುಂಬ ಇದಿದೆ ಅಂತ. ನಾನು ಹೇಳ್ದೆ, ಇಲ್ಲ ಆಗತ್ತೆ, ಮಾಡೋಣ ಮಾಡೋಣ ಅಂತ. ಬಟ್ ಪ್ರತಿ ಒಂದು ಹೆಜ್ಜೆಯಲ್ಲೂ ನನ್ನ ಜೊತೆ ಸಾಥ್ ಕೊಟ್ಕೊಂಡ್ ಬಂದಿದ್ದಾರೆ. Thank you very much bro, not only for acting, as a brother from another mother. ಯಾಕಂದರೆ ಕಷ್ಟದಲ್ಲೂ ಒಬ್ಬ ಹೀರೋ ನಿಂತು ಕೆಲಸ ಮಾಡಿ ಇವತ್ತು ಈ ಸಿನಿಮಾ ಇವತ್ತು ಆಚೆ ಬರ್ತಿದ್ರೆ ಎಲ್ಲರೂ ಅವ್ರದ್ದು ಒಂದು ಸಾಥ್ ಇವತ್ತು, ಇಲ್ಲ ನಾವು ಜೊತೆಗೆ ಇರ್ತೀವಿ, ನೀವು ರಿಲೀಸ್ ಮಾಡಿ ನಾವೆಲ್ಲ ಇರೋಣ ಅಂತ. ಯಾಕಂದ್ರೆ ಇವತ್ತು ಟಿ ವಿ ರೈಟ್ಸ್ ಆಗ್ಬೋದು, ಪ್ರತಿಯೊಂದು ಡಿಜಿಟಲ್ ರೈಟ್ಸ್ ಆಗ್ಬೋದು, ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳಿದೆ. ಅದೆಲ್ಲ ಇದ್ದಾಗ ಆರ್ಟಿಸ್ಟ್ಗಳಲ್ಲಿ ಅರ್ಥ ಮಾಡ್ಕೊಳ್ಳೋರು ತುಂಬಾ ಜನ ಕಮ್ಮಿ. ಯಾಕಂದ್ರೆ ನಮ್ ಕೆಲಸ ಆಯ್ತು, ನಮ್ ದುಡ್ಡು ಕೊಡಿ, ನಾವು ಹೋಗ್ತೀವಿ, ಈ ತರ ಆರ್ಟಿಸ್ಟ್ಗಳು ತುಂಬಾ ಜನ ಇದ್ದಾರೆ. ಅದರಲ್ಲಿ ಕೆಲವರು ಪರವಾಗಿಲ್ಲ, ನೀವು ಸಿನಿಮಾ ಮಾಡಿ ನಾವು ಜೊತೆ ನಿಲ್ತೀವಿ, ಆಮೇಲೆ ನಾವು ನಿಮ್ ಜೊತೆ ಟ್ರಾವೆಲ್ ಮಾಡ್ತೀವಿ ಅನ್ನೋರು ತುಂಬಾ ಕಮ್ಮಿ ಜನ. ಬೆರಳೆಣಿಕೆ ಎಷ್ಟಿದೆ. ಅದರಲ್ಲಿ ನಾನು ಹೇಳ್ತೀನಿ ಪ್ರೌಡಾಗಿ, is my brother is here, Chandan bro, thank you. ಯಾಕಂದ್ರೆ ನಿಮ್ಮಂತ ಆರ್ಟಿಸ್ಟ್ಗಳೆಲ್ಲ ಬಂದ್ರೇನೆ ಇಂಡಸ್ಟ್ರಿ ಇನ್ನೂ ದೊಡ್ಡ ಮಟ್ಟಕ್ಕೆ ಒಂದೊಂದು ಹೆಜ್ಜೆ ಮುಂದೆ ಹೋಗುತ್ತೆ. ಯಾಕಂದ್ರೆ ಪ್ರೊಡ್ಯೂಸರ್ಸ್, ನಿರ್ಮಾಪಕರು ಇಲ್ಲಿ ಕೂತಿದ್ದಾರೆ, ಗೊತ್ತು ಅವ್ರಿಗೆಲ್ಲ ಕಷ್ಟ ಏನಿದೆ, ಸಿನಿಮಾ ಮಾಡಿದ್ಮೇಲೆ ಹೆಂಗ್ ಹೆಂಗಿರತ್ತೆ ರಿಲೀಸ್ಗೆಲ್ಲ ಅಂತ. ಅದೇ ಅಂತ ಕಷ್ಟಗಳ ಜೊತೆ ಜ- ಕೈ ಜೋಡಿಸಿದ್ದೀರಾ, ಅದಕ್ಕೆ ಧನ್ಯವಾದಗಳು ಹೇಳ್ತೀನಿ. ಇನ್ನ ನಮ್ಮ D O P Das sir, ನಂದು ದಮಯಂತಿನೂ ಅವರೇ, ಈ ಸಿನಿಮಾನೂ ಅವರೇ, ಇನ್ನು ನೆಕ್ಸ್ಟ್ ಯಾವ್ದು ಮಾಡಿದ್ರು ಅವರೇನೆ. ನಾನು ನಾನು ಯಾಕಂದ್ರೆ ಒಂದು ಇದ್ರಲ್ಲಿ ಇರ್ತೀನಿ, ಟ್ರ್ಯಾಕಲ್ಲಿ ಇರ್ತೀನಿ, ಆ ಟ್ರ್ಯಾಕ್ ಬಿಟ್ಟು ಜಂಪ್ ಆಗಲ್ಲ. ಯಾಕಂದ್ರೆ ನನಗೆ ಯಾರು ಸೆಟ್ ಆಗ್ತಿರ್ತಾರೋ ಆರ್ಟಿಸ್ಟ್ಗಳು ಅಷ್ಟೇ. ಇದ್ರಲ್ಲಿ ನಮ್ಮ ತಬ್ಲಾ ನಾಣಿ ಅವರು ಇದ್ದಾರೆ, ಅವರು ಅಷ್ಟೇ, ನಾನು ಸ್ಟಾರ್ಟಿಂಗ್ ಸಿನಿಮಾಯಿಂದನೂ ಜರ್ನಿ ಮಾಡ್ಕೊಂಡ್ ಬರ್ತಾರೆ. ಆ ಥರ ಕೆಲವರು ಆರ್ಟಿಸ್ಟ್ಗಳಿಂದನ್ನ ಮತ್ತೆ ಟೆಕ್ನಿಷಿಯನ್ಸ್ನ ನಾನು ಕಂಟಿನ್ಯೂ ಜರ್ನಿ ಮಾಡ್ತಾ ಹೋಗ್ತಿರ್ತೀನಿ. ಯಾಕಂದ್ರೆ ನನ್ಗೆ ಅದು ತುಂಬಾ ಕಂಫರ್ಟೇಬಲ್ ಅನ್ಸುತ್ತೆ ಅದಕ್ಕೆ. ಆಮೇಲೆ ಅಪೂರ್ವ ಅವರು ಈ ಸಿನಿಮಾಗೆ ನಾಯಕಿಯಾಗಿ ಆಯ್ಕೆ ಆದ್ರು, ಬಟ್ is very good. ಇಡೀ ಸಿನಿಮಾ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡ್ಕೊಂಡು ಹೋಗಿದ್ದಾರೆ. ನಿಮ್ಮ ಪಾತ್ರನ ಅದ್ಭುತವಾಗಿ ಇದು ಮಾಡಿರ, thank you very much. ಆಮೇಲೆ ನಮ್ಮ ಸಂಜನಾ ಆನಂದ್ ಆ, ಅವರು ಒಂದು ಸಾಂಗ್ಗೋಸ್ಕರ ನಾವು ಕೇಳಿದ್ವಿ. ಆಕ್ಚುಲಿ ಸಿನಿಮಾ ಅವ್ರು ಮಾಡ್ಬೇಕಾಗಿತ್ತು, ಬಟ್ ಅವ್ರು ತೆಲುಗು ಶೆಡ್ಯೂಲ್ ಬಿಸಿ ಇದ್ದಿದ್ರಿಂದ ಒಂದು ಇದು ಮಾಡ್ಕೊಂಡು, ಇಲ್ಲ ಸರ್ ನಾನು ಅಟ್ಲೀಸ್ಟ್ ಹೇಳ್ದೆ, ಅಮ್ಮ ಒಂದು ಸಾಂಗ್ ಮಾಡು, ಅಟ್ಲೀಸ್ಟ್ ಚೆನ್ನಾಗಿರುತ್ತೆ, ಓಕೆ ಚೆನ್ನಾಗಿರುತ್ತೆ ಮಾಡೋಣಂತ ಮಾಡಿದ್ರು. ಆ ಸಾಂಗ್ ಇಪ್ಪತ್ತಾರು ಮಿಲಿಯನ್ನು ಸಿಕ್ಕಾಪಟ್ಟೆ ಟ್ರೆಂಡಲ್ಲಿದ್ದು. ಎಷ್ಟೋ ದಿನಗಳು ಇವಾಗಲೂ ಎಲ್ಲರೂ ಪಬ್ಬಲ್ಲಿ ಹೋದ್ರೆ ಆ ಸಾಂಗ್ ಹಾಕ್ತಾನೆ ಇರ್ತಾರೆ. ಆ, ಖುಷಿ ಆಗುತ್ತೆ. Thank you Sanjana, ನೀನು ಆ ಸಾಂಗ್ ಮಾಡಿದ್ದು ಎಲ್ಲ ಒಂಥರ ಏನಂತಾರೆ, ಒಂದು ಚೆನ್ನಾಗಿತ್ತು, ಅದು ಎನರ್ಜಿ ಇದೆ ಎಲ್ಲ ಡ್ಯಾಶ್ ಆಗಿ. ಆಮೇಲೆ ನಮ್ಮ ಪ್ರಶಾಂತ್ ನಟ್ನ ಸರ್ ಆಗ್ಬೋದು, ಪಲ್ಲವಿ, ಸುಷ್ಮಿತಾ ಮತ್ತೆ ಮೀರಾ, ಇದು ತುಂಬಾ ಜನ ಕಲಾವಿದರು. ಇದೇ ತರ ಇನ್ನೂ ಸುಮಾರು ಜನ ಬಂದಿಲ್ಲ, ಅವರೆಲ್ಲ ಬೇರೆ ಶೂಟಿಂಗ್ ಇದ್ದಾರೆ. ಯಾಕಂದ್ರೆ ನಮ್ದು ಪ್ರೆಸ್ ಮೀಟ್ ಇಮಿಡಿಯೇಟ್ ಆಗಿ, ಯಾಕಂದ್ರೆ ಚಂದನ್ ಬ್ರೋ ಇವತ್ತು ಅಬ್ರಾಡ್ ಹೋಗ್ತಿದ್ದಾರೆ ಇವತ್ತು ನೈಟು, ಅದಕ್ಕೋಸ್ಕರ ನಾವು ಸ್ವಲ್ಪ ಬೇಗ ಮಾಡ್ಬೇಕಾಗಿತ್ತು. ಅದರಿಂದ ಇವತ್ತು ಮಧ್ಯಾಹ್ನ ಇಟ್ಕೊಂಡಿದೀವಿ. ಪ್ರತಿಯೊಬ್ರು ಮೇ ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಇದು ಮೊದಲನೇ ಪ್ರೆಸ್ ಮೀಟು. ಇನ್ನ ಸಾಂಗ್ಗಳಿದೆ, ಟ್ರೈಲರ್ ಇದೆ, ರಿಲೀಸ್ ಇವೆಂಟ್ಸ್ ಇದೆ. ಇನ್ನು ಇಲ್ಲಿಂದ ಹಬ್ಬ ಶುರು ಮಾಡ್ತೀವಿ, Suthradaari ಹಬ್ಬ ಶುರು ಇಲ್ಲಿಂದ.
Thank you so much Navarasan sir.
ಇನ್ನ ನಮ್ಮ Kiran ಅವನ ಬಗ್ಗೆ ಹೇಳಿದ ಆಮೇಲೆ ಅಲ್ಲಿ ಕಿರಣ್ ಹೋದ್ಮೇಲೆ ಬೇಜಾರು ಮಾಡ್ಕೊಂತಾನೆ. ಕಿರಣ್ ನನ್ನ ಜೊತೆ ದಮಯಂತಿಲಿ ಅಸಿಸ್ಟೆಂಟ್ ಆಗಿದ್ದ. ಅವನು ಬಂದು ಒಂದು ಸ್ಕ್ರಿಪ್ಟ್ ಹೇಳಿ ಇದನ್ನೇನೋ ಒಂದು ಲೈನ್ ಇಟ್ಕೊಂಬಂದ. ಬಟ್ ಆ ಲೈನ್ ಇಷ್ಟ ಆಯ್ತು, ಮ್, ತುಂಬಾ ಚೆನ್ನಾಗಿ ಅದನ್ನ ವರ್ಕ್ ಮಾಡೋಣ ಕೂತ್ಕೊಂಡು ಅಂತ ಜೊತೆಗೆ ನಿಂತು. ಅದಕ್ಕೆ ಕ್ರಿಯೇಟಿವ್ ಡೈರೆಕ್ಟರ್ ಅಂದ್ರೆ ಏನಿಲ್ಲ, ಸ್ವಲ್ಪ ನನ್ಗಿರೋ ಅಂತ ಐಡಿಯಾಸ್ನ ಕೊಟ್ಟೆ, ಇದೆಲ್ಲ ಮಾಡ್, ಈ ತರ ಮಾಡ್ಕೋ. ಯಾಕಂದ್ರೆ ನನಗೇನು ಗೊತ್ತಾ ನೋಡಿ, ಅವಲೇ ಇವ್ರು ಹೇಳಿದ್ರಲ್ಲ, ನಮ್ಮ ಸುಷ್ಮಿತಾ ಎಲ್ಲ ಹೇಳಿದ್ರಲ್ಲ, ಹೊಸೊಬ್ಬರಿಗೆ ಚಾನ್ಸ್ ಕೊಡೋದ್ರೆ ನಮ್ಗೆ ನಿಜವಾಗ್ಲೂ ತುಂಬಾ ಇಷ್ಟ. ಯಾಕಂದ್ರೆ ಗೆದ್ದಿರೋರ್ನ ನಾವು ಗೆಲ್ಸೋದ್ರಲ್ಲಿ ಏನ್ ಮಜಾ ಇಲ್ಲ. ಜೊತೆಗೆ ಹೊಸ್ದಾಗ್ ಬರೋರು ಒಂದು ಹೊಟ್ಟೆ ಹಸಿವಿರೋರ್ಗೆ ಊಟ ಕೊಟ್ಟಾಗ ಅದ್ರ ಬೆಲೆ ಜಾಸ್ತಿ ಆಗುತ್ತೆ. ಅದಕ್ಕೇನೆ ನಾನು ಎಲ್ಲ ಹೊಸ ಕಲಾವಿದರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಇವ್ರನ್ನೆಲ್ಲ ಜೊತೆಗೆ ಇಟ್ಕೊಂಡು ಒಂದಷ್ಟು ಹಳಬರನ್ನ, ನಮ್ಮ ದಾಸನ್ನ ಅಂತವ್ರನ್ನ ಎಕ್ಸ್ಪೀರಿಯನ್ಸ್ಗೋಸ್ಕರ ಅವ್ರ ಮಾರ್ಗದರ್ಶನದಲ್ಲಿ ನಡೀತಾ ಇರ್ತೀವಿ. Thank you, thank you very much.